ನಿನ್ನ ಇಚ್ಛೆಯು ಪೂರ್ಣವಾಗಲಿಲ್ಲವೇ ಸಹೋದರ?
ಕೃಷ್ಣನ ಇಬ್ರು ಇವಾಗ ಅಣ್ಣ ತಮ್ಮಗಳು, ನೀನೇ ಅಣ್ಣ ಎಪ್ಪ ತಮ್ಮ. ಹ್ಞೂ ಆಯ್ತಲ್ಲ. ಅಣ್ಣ ಯಾವಾಗ ಬಂದೆ?
ಅಣ್ಣ ಯಾವಾಗ ಬಂದೆ?
ಕುಶಲವೇ?
ಕುಶಲವೇ?
ಯುಧಿಷ್ಠಿರ ಇಲ್ಲಲ್ಲ, ಯುಧಿಷ್ಠಿರ ಪ್ರಣಾಮ ಮಾಡುವ ರೇವತಿಪತಿ ದುರ್ಯೋಧನ. ಇಷ್ಟು ದಿನದ ಮೇಲೆ ನಿನ್ನನ್ನು ನೋಡಿದನು ಬಲರಾಮ. ದುರ್ ಏನು ದುರ್ಯೋಧನ ಕಣ್ಣುಗಳಲ್ಲಿ ನೀರು.
ದುರ್ಯೋಧನನ ಕಣ್ಣುಗಳಲ್ಲಿ ನೀರು.
ಏನು ಏನು ಅನ್ನು ಏನು ಅಲ್ಲಿ ಏನು?
ಅವನೇ ದುರ್ಯೋಧನ ಅಂತ ಈಗ. ನಾನೇ ಅಂತ ಹೇಳು.
ಇಲ್ಲ, ಅದೇನಿಲ್ಲ, ನಾನು ಹೇಳಿದೆ.
ಏನೋ
ದುರ್ಯೋಧನ ಕಣ್ಣುಗಳಲ್ಲಿ ನೀರು.
ಏನೋ ದುರ್ಯೋಧನನ ಕಣ್ಣುಗಳಲ್ಲಿ ನೀರು.
ಏನನ್ನು ಮಾಡಿದೆ ಕೃಷ್ಣ?
ಏನನ್ನು ಮಾಡಿದೆ ಕೃಷ್ಣ?
ಒಳ್ಳೆಯದು.
ಒಳ್ಳೆಯದು.
ನೀನು ಪಾಂಡವರ ಪಕ್ಷವನ್ನು ವಹಿಸಿ
ನೀನು ಪಾಂಡವರ ಪಕ್ಷವನ್ನು ವಹಿಸಿ ಸುದರ್ಶನವನ್ನು ಹಿಡಿದು ನಿಲ್ಲು.
ಸುದರ್ಶನವನ್ನು ಹಿಡಿದು ನಿಲ್ಲು. ನಾನು ಈ ಆಲಾಯುಧವನ್ನು ಧರಿಸಿ
ನಾನು ಈ ಆಲಾಯುಧವನ್ನು ಧರಿಸಿ
ದುರ್ಯೋಧನ ಪಾರ್ಶ್ವದಲ್ಲಿ ನಿಲ್ಲುವೆನು.
ದುರ್ಯೋಧನನ ಪಾರ್ಶ್ವದಲ್ಲಿ ನಿಲ್ಲುವೆನು.
ಆಗ ಈ ಭಾರತ ಯುದ್ಧವು
ಆಗ ಈ ಭಾರತ ಯುದ್ಧವು
ಮತ್ತೊಂದು ರೂಪ ಧರಿಸುವುದನ್ನು ನೋಡುವೆ.
ಮತ್ತೊಂದು ರೂಪವನ್ನು ಧರಿಸುವುದನ್ನು ನೋಡುವೆ.
ಅಣ್ಣ, ಪಾಂಡವರು ಯಾವಾಗಲೂ ಯುದ್ಧವನ್ನು ಅಪೇಕ್ಷಿಸುವರಲ್ಲ,
ಅಣ್ಣ ಅಣ್ಣ ಪಾಂಡವರು ಯಾವಾಗಲೂ ಯುದ್ಧವನ್ನು ಅಪೇಕ್ಷಿಸುವುದರಲ್ಲ, ನೀನು ಅದನ್ನು ಚೆನ್ನಾಗಿ ಬಲ್ಲೆ.
ನೀನದನ್ನು ಚೆನ್ನಾಗಿ ಬಲ್ಲೆ. ದುರ್ಯೋಧನ ಸಹಸ್ರ ಅತ್ಯಾಚಾರಗಳನ್ನು ಸಹಿಸಿ, ದುರ್ಯೋಧನನ ಸಹಸ್ರ ಸಹಸ್ರ ಅತ್ಯಾಚಾರಗಳನ್ನು
ದು ದುರ್ಯೋಧನನು ಸಹಸ್ರ ದುರ್ಯೋಧನನ ಸಹಸ್ರಗಳನ್ನು ಸಹ ಸಹಸ್ರ ಅತ್ಯಾಚಾರಗಳನ್ನು ನಿಲ್ಲಿಸಿ ಸಹಿಸಿ
ಸಹಿಸಿ ಅವರು ತಮ್ಮ ಧರ್ಮವನ್ನು ರಕ್ಷಿಸಿಕೊಂಡಿರುವರು.
ಅವರು ತಮ್ಮ ಧರ್ಮವನ್ನು ರಕ್ಷಿಸಿಕೊಳ್ಳುವರು.
ಅವರು ತಮ್ಮ ವಾಸಕ್ಕಾಗಿ ಐದು ಗ್ರಾಮಗಳನ್ನು ಅಪೇಕ್ಷಿಸಿದರು.
ಅವರು ತಮ್ಮ ವಾಸಕ್ಕಾಗಿ ಐದು ಐದು ಗ್ರಾಮಗಳನ್ನು ಅಪೇಕ್ಷಿಸಿದರು.
ನಾನೇ ಹಸ್ತಿನಾವತಿಗೆ ಸಂಧಾನಕ್ಕೆ ಹೋಗಿದ್ದೆನು.
ನಾ ನಾನು ಹಸ್ತಿನಾವತಿಗೆ ಸಂಧಾನಕ್ಕೆ ಹೋಗಿದ್ದೆ.
ಸಂಧಿಗೊಪ್ಪದಿದ್ದರೆ ಹೋಗಲಿ,
ಸಂಧಿಗೊಪ್ಪದಿದ್ದರೆ ಹೋಗಲಿ.
ಈ ದುರ್ಯೋಧನನು
ಈ
ಈ ದುರ್ಯೋ ಈ ದುರ್ಯೋಧನನು ರಾಜಧರ್ಮವನ್ನೇ ಮರೆತು ನನ್ನನ್ನು ಸೆರೆ ಹಿಡಿಯಲು ಪ್ರಯತ್ನಿಸಿದನು.
ರಾಜಧರ್ಮವನ್ನೇ ಮರೆತು ನನ್ನನ್ನು ಸೆರೆ ಹಿಡಿಯಲು ಪ್ರಯತ್ನಿಸಿದನು. ಈಗಲೂ ಪಾಂಡವರು ಐದು ಗ್ರಾಮಗಳನ್ನು ಹೊಂದಿ
ಈಗಲೂ ಪಾಂಡವರು ಐದು ಗ್ರಾಮಗಳನ್ನು ಹೊಂದಿ ಸಂ ಸಂತುಷ್ಟರಾಗುವರು.
ಸಂತುಷ್ಟರಾಗುವರು. ನೀನು ಸಂಧಾನ ಮಾಡುವಣ್ಣ, ಕುರು ಪಾಂಡವರಲ್ಲಿ ಶಾಂತಿಯನ್ನು ಸ್ಥಾಪಿಸು.
ನೀನು ಸಂಧಾನ ಮಾಡುವಣ್ಣ, ಕುರು ಪಾಂಡವರಲ್ಲಿ ಶಾಂತಿಯನ್ನು ಸ್ಥಾಪಿಸು.
ಏನು ಏನು ಹೇಳುವೆ ದುರ್ಯೋಧನ?
ಏನು ಏನು ಹೇಳುವೆ ದುರ್ಯೋಧನ?
ದುರ್ಯೋಧನ ಅಲ್ಲಿರ್ತಾನೆ.
ಹಾ
ದುರ್ಯೋಧನ ಅಲ್ವಾ, ನನ್ನ ಕಣ್ಣುಗಳಲ್ಲಿ ಒಂದು ತೊಟ್ಟು ನೀರನ್ನು ನೋಡಿ ಇಷ್ಟೊಂದು ಕಾತನ ಎದು ರಾಜ, ಏಕೆ ನೀನೆಲ್ಲ ಗುರು ರುಕ್ಕೋದರ ಯುದ್ಧ ಮಾಡುವ ಹೊರಗೆ ಹೋಗು. ಕೃಷ್ಣ, ನಾನು ತಪ್ಪಾಗಿ ತಿಳಿದೆನು, ಕ್ಷಮಿಸು.
ಕೃಷ್ಣ, ನಾನು ತಪ್ಪಾಗಿ ತಿಳಿದೆನು, ಕ್ಷಮಿಸು.
ನಿನ್ನ ಕರ್ತವ್ಯವನ್ನು ನೀನು ಮಾಡು,
ನಿನ್ನ ಕರ್ತವ್ಯವನ್ನು ನೀನು ಮಾಡು.
ನಾನು ದ್ವಾರಕಿಗೆ ಹೋಗುವೆನು.
ನಾನು ದ್ವಾರಕೆಗೆ ಹೋಗುವೆನು.
ಅಣ್ಣ, ಗದಾಯುದ್ಧವನ್ನು
ಅಣ್ಣ, ಗದಾಯುದ್ಧವನ್ನು ನೋಡಿಕೊಂಡು ಹೋಗಬಾರದು.
ಹಾಗೇ ಆಗಲಿ.
ಹಾಗೆಯೇ ಆಗಲಿ.
ತಡೆ, ಆ ಯುದ್ಧವನ್ನು ಮಾಡಲು ಹೋದರ ಇಷ್ಟದನ್ನು ಸ್ಮರಿಸು. ಅವಾಗ ಭೀಮ ಬಿದ್ದಿರ್ತಾನೆ.
ದುರ್ಯೋಧನ, ಭೀಮನು ನಿರಸ್ಕನು
ಭೀಮನು ನಿರಸ್ತ್ರನು ನಿರಸ್ತ್ರನು.
ನಿರಸ್ತ್ರ.
ನಿರಸ್ತನು.
ಅಷ್ಟೇನ ಅಭಿಮನ್ಯು.
ಐತಾ?
ನೋಡಿ.
ಅತ್ಯಾಚಾರ.
ದುರ್ಯೋಧನನು ನನ್ನ ಶಿಷ್ಯನು,
ದುರ್ಯೋಧನನು ದುರ್ಯೋಧನನು ನನ್ನ ಶಿಷ್ಯನು.
ಅಧರ್ಮ ಯುದ್ಧದಲ್ಲಿ ಬಿದ್ದನು.
ಅಧರ್ಮ ಯುದ್ಧದಲ್ಲಿ ಬಿದ್ದನು.
ಜಾಗೃತವಾಗು ಆಲಾಯುಧವೇ, ಜಾಗೃತವಾಗು ಆಲಾಯುಧವೇ, ಆಲಾಯುಧವೇ.
ಜಾಗೃತವಾಗುವ ಆಲಾಯು ಆಲಾಯುಧವೇ.
ಕೃಷ್ಣ, ನಿನ್ನ ಸಮ್ಮುಖದಲ್ಲಿ ಭೀಮನ ವಧೆ ಮಾಡುವೆನು.
ಕೃಷ್ಣ, ನಿನ್ನ ಸಮ್ಮುಖದಲ್ಲಿ ಭೀಮನ ವಧೆ ಮಾಡುವೆನು.
ಈ ವ್ಯರ್ಥ ಕೋಪಬೇಕೆ ಅಣ್ಣ?
ಈ ವ್ಯರ್ಥ ಕೋಪವೇಕೆ ಅಣ್ಣ?
ಏಕವಸ್ತ್ರಧಾರಿಯಾದ ದ್ರೌಪದಿಯನ್ನು ತುಂಬಿದ ರಾಜ್ಯಸಭೆ, ಇದಕ್ಕಾಗಿ ನೀನು ಕೋಪಿಸುವುದು ಉಚಿತವಲ್ಲ ಅಣ್ಣ.
ಪದ ಪ್ರಾಯಶ್ಚಿತ್ತವಾಯಿತು. ಇದಕ್ಕಾಗಿ ನೀನು ಕೋಪಿಸುವುದು ಉಚಿತವಲ್ಲವಣ್ಣ.
ಏನೇ ಆದರೂ ಈ ಅಧರ್ಮವು, ಈ ಅತ್ಯಾಚಾರವು ನಿನ್ನ ಜೀವನದ ಕಳಂಕವಾಗಿ ಉಳಿಯುವುದು.
ಏನೇ ಆದರೂ ಈ ಅಧರ್ಮವು, ಈ ಅತ್ಯಾಚಾರವು ನಿನ್ನ ಜೀವನದ ಕಳಂಕವಾಗಿ ಉಳಿಯುವುದು.
ಕೃಷ್ಣ, ಇನ್ನು ನನಗಿಲ್ಲಿ ಒಂದು ಕ್ಷಣವೂ ನಿಲ್ಲುವ ಇಚ್ಛೆ ಇಲ್ಲ.
ಕೃಷ್ಣ, ಇನ್ನು ನನಗೆ ಇಲ್ಲಿ ಒಂದು ಕ್ಷಣವೂ ಉಳಿಯುವ ಇಚ್ಛೆ ಇಲ್ಲ, ನಿಲ್ಲುವ ಇಚ್ಛೆ ಇಲ್ಲ.
ನಿಲ್ಲುವ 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 ಇಚ್ಛೆ ಇಲ್ಲ. ದುರ್ಯೋಧನ ದುರ್ಯೋಧನ ನನ್ನ ಪ್ರಿಯ ಶಿಷ್ಯನು,
ದುರ್ಯೋಧನ ದುರ್ಯೋಧನ ನನ್ನ ಪ್ರಿಯ ಶಿಷ್ಯನು.
ಧನ್ಯನು ನೀನು. ವೀರ ಸ್ವರ್ಗವನ್ನು ಹೊಂದು, ವೀರ ವೀರ
ವೀರ ಸ್ವರ್ಗವನ್ನು ಹೊಂದು,
ಕೆಳಗಡೆ ಇರ್ತಾನೆ ದುರ್ಯೋಧನ.
ಸ್ವರ್ಗವನ್ನು ಹೊಂದಿ ಯಶಸ್ವಿಯಾಗು.
ವೀರ ಸ್ವರ್ಗವನ್ನು ಹೊಂದಿ ಯಶಸ್ವಿಯಾಗು.
ಹಂಗೇಳಿ ಹೋಗ್ತಾ ಇರು, ಇಲ್ಲೇನು ನಿಂತ್ಕೊಳ್ಳೋ ಕೆಲಸ ಇಲ್ಲ.